ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ. ಫೆಬ್ರವರಿ ಒಂದರ ಭಾನುವಾರ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಹಾಸ್ಟೆಲ್ ಮೈದಾನದಲ್ಲಿ ಅದ್ದೂರಿಯಾಗಿ ಹಿಂದೂ ಸಮಾಜೋತ್ಸವ ಹಾಗೂ ಶೋಭಾಯಾತ್ರೆ ಮೆರವಣಿಗೆ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಮುದಾಯದ ಎಲ್ಲಾ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಹಿಂದೂ ಸಮುದಾಯದ ಮುಖಂಡರು ಮನವಿ ಮಾಡಿದ್ದಾರೆ.
ಹಿಂದೂ ಸಮಾಜೋತ್ಸವದ ಒಟ್ಟಾರೆ ಕಾರ್ಯಕ್ರಮದಲ್ಲಿ ಒಂದನೇ ತಾರೀಕು ಏನು ಕಾರ್ಯಕ್ರಮ ಇದೆ, ನಮ್ದು ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಶೋಭಾಯಾತ್ರೆ ಪ್ರಾರಂಭ ಆದ್ರೆ ಶೋಭಾಯಾತ್ರೆ ಮುಗಿದ ನಂತರ ಇಲ್ಲಿ ವೇದಿಕೆ ಕಾರ್ಯಕ್ರಮ ಒಟ್ಟಿಗೆ ಸಂಜೆ ಒಂಬತ್ತು ಗಂಟೆ ಒಳಗೆ ಈ ಕಾರ್ಯಕ್ರಮ ಮುಗಿಯುತ್ತೆ. ಒಟ್ಟಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಹಿಂದೂ ಬಾಂಧವರು ಪಾಲ್ಗೊಳ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚು ಸೇರುವಂತ ಅವಕಾಶಗಳು ಜಾಸ್ತಿ ಇದೆ. ಎರಡನೇದಾಗಿ ಇವತ್ತು ಏನು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ನಾವು ಪದೇ ಪದೇ ಹೇಳ್ತಾ ಇದ್ದೀನಿ, ಇವತ್ತು ನಾನು ಹೇಳ್ತಾ ಇದ್ದೀನಿ, ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಮತ್ತು ನಮ್ಮ ಸಂಸ್ಕೃತಿಯ ಬಗ್ಗೆ ನಮ್ಮಲ್ಲೇ ಅರಿವು ಮೂಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಹಿಂದೂ ಸಮಾಜೋತ್ಸವ ನಾವು ಮಾಡ್ತಾ ಇದ್ದೇವೆ. ಇದು ಸ್ಪಷ್ಟತೆ. ಇದು ಯಾವುದೇ ಕಾರಣಕ್ಕೂ ಸಹ ನಾವು ಯಾರಿಗೋ ಒಬ್ಬರಿಗೆ ನಾವೇನೋ ನಮ್ಮ ಶಕ್ತಿ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇರೋಂಥದ್ದಲ್ಲ. ನಾವೆಲ್ಲ ಒಟ್ಟಿಗಿರ್ಬೇಕು, ಒಗ್ಗಟ್ಟಿರ್ಬೇಕು. ವಸುದೈವ ಕುಟುಂಬಕಂ ಸರ್ವೇ ಜನ ಸುಖಿನೋ ಅಂತ ಹಿಂದೂ ಸಂಸ್ಕೃತಿ ಬಿಟ್ರೆ ಯಾರೂ ಸಹ ಇದನ್ನ ಮಾತಾಡೋದಿಲ್ಲ. ಹಾಗಾಗಿ ಅದನ್ನ ಮ- ಪದೇ ಪದೇ ನಾವು ಹೇಳ್ತಾ ಇದೀವಿ. ಆ ದೃಷ್ಟಿಯಲ್ಲೇ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ವಿಶೇಷವಾಗಿ ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ನಾವಿಲ್ಲಿ ಹನುಮಾನ್ ಚಾಲೀಸ್ ಪಠಣ ಇರತ್ತೆ. ಅಂದ್ರೆ ಸಾವಿರಕ್ಕಿಂತ ಹೆಚ್ಚು ಮಾತೆಯರು ಮತ್ತು ಸಾವಿರಕ್ಕಿಂತ ಅಷ್ಟೇ ಜನ ಪುರುಷರು ಒಟ್ಟಿಗೆ ಒಂದು ಎರಡು ಎರಡೂವರೆ ಸಾವಿರ ಸಂಖ್ಯೆಯಲ್ಲಿ ಒಂದು ಹನುಮಾನ್ ಚಾಲೀಸ್ ಪಠಣ ಆಗ್ಬೇಕು ಅಂತಕ್ಕಂಥ ಸಂಕಲ್ಪ ಇದೆ. ಎಲ್ರಿಗೂ ನಾವು ತಿಳಿಸ್ತಾ ಇದ್ದೇವೆ. ಅವತ್ತು ನಾಲ್ಕೂವರೆಗೆ ಖಂಡಿತವಾಗ್ಲೂ ಸಹ ಹನುಮಾನ್ ಚಾಲೀಸ್, ತುಳಸಿದಾಸರ ಹನುಮಾನ್ ಚಾಲೀಸನ್ನ ಹನ್ನೊಂದು ಸಾರಿ ಪಠಣ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ನಾಲ್ಕೂವರೆಗೆ ಇದೇ ಪಾಲಿಟೆಕ್ನಿಕ್ ಮೈದಾನ ಏನಿದೆಯೋ ಈ ಮೈದಾನದಲ್ಲೇ ನಡೆಯುತ್ತೆ. ಅದೊಂದು ವಿಜೃಂಭಣೆಯಾದಂತ ಒಂದು ಕಾರ್ಯಕ್ರಮ. ಆದ್ರೆ ಮಾರನೇ ದಿವಸ ಒಂದನೇ ತಾರೀಕು ಹಿಂದೂ ಸಮಾಜೋತ್ಸವ. ಒಟ್ಟಿನಲ್ಲಿ ಇದು ಸಮಾಜೋತ್ಸವ, ಸಮಾಜದ ಉತ್ಸವ, ಸಮಾಜೋತ್ಸವ, ಹಿಂದೂ ಸಮಾಜದ ಉತ್ಸವ, ಹಿಂದೂ ಸಮಾಜೋತ್ಸವ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಲಂಕಾರಿಕವಾಗಿ ಆಗ್ಬೋದು, ಬರೀ ಅಲಂಕಾರಕ್ಕೆ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇಲ್ಲ, ವೇದಿಕೆ ಆಗ್ಬೋದು, ಮತ್ತೆ ಇಲ್ಲಿ ಕೂಡಿಸುವಂತ ದೇವರುಗಳಾಗ್ಬೋದು, ಶ್ರದ್ಧೆಯಿಂದ ಶ್ರದ್ಧೆಯನ್ನ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸಂಸ್ಕೃತಿಯ ಉಳಿವಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲರೂ ಸಹ ಸಹಕಾರ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಸಹಕಾರ ಇನ್ನೂ ಚೆನ್ನಾಗಿ ಕೊಡ್ತಾರೆ ಅಂತ ನಂಬಿಕೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ನಮಸ್ಕಾರ.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ.
ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲಾ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದುಗೆ ಸಂಪರ್ಕಿಸಬಹುದು.
ರಲ್ಲಿ ಮನವಿ ಹಾಗೂ ನಮ್ಮ ಚಾನಲ್ಗಳಲ್ಲೂ ಯೂಟ್ಯೂಬ್ ಚಾನಲ್ಗಳಲ್ಲೂ ಮನವಿ, ದಯವಿಟ್ಟು ಎಲ್ಲ ಇದನ್ನ ಒಂದು ಲೈವ್ ಪ್ರೋಗ್ರಾಮ್ ಕೊಟ್ಟು ಒಂದು ವಿಭಿನ್ನ ರೀತಿಯಲ್ಲಿ ಮಾಡಿ.
ಆ ಕಡೆಗೆ ಹಾಕಿ ಲೈಟ್.
ಯಾಕಂದ್ರೆ ನಡೀತಾ ಇರೋದು ಎರಡ್ ಸಾವಿರದ ಏಳರಲ್ಲಿ ನಡೆದಿದ್ದು ನಾರಾಯಣ ಸೋಮಣ್ಣ, ಅವಾಗ ನಾರಾಯಣ ಸೋಮಣ್ಣ ಸಂತೆಕಲ್ಲಲ್ಲಿ ನಾರಾಯಣ ಸೋಮಣ್ಣ ಅವರ ಅಧ್ಯಕ್ಷರಾಗಿ, ಅದು ಬಿಟ್ಟರೆ ಇವಾಗ ವಿಜೃಂಭಣೆಗೆ ನಡೀತಾ ಇದೆ. ಇದನ್ನೊಂಥರ ಹಬ್ಬದ ಥರ, ಚಿಂತಾಮಣಿ ಹಬ್ಬದ ಥರ ಒಂಥರ ವಾತಾವರಣದಲ್ಲಿದೆ ಎಲ್ಲ. ಅದೇ ರೀತಿಯಲ್ಲಿ ವಿಜೃಂಭಣೆಗೆ ನಡೆಯೋದಕ್ಕೋಸ್ಕರ ನಿಮ್ಮ ಇದರಲ್ಲಿ ಶಕ್ತಿ ಮೀರಿ ಅಡ್ವರ್ಟೈಸ್ಗಳು ಕೊಟ್ಟು ಈ ಥರ ಏನಿದೆ, ಪ್ರತಿನಿತ್ಯ ಸ್ಟೇಜ್ ಈ ಥರ ಬರ್ತಾ ಇದೆ, ದೇವಸ್ಥಾನಗಳು ಈ ಥರ ಬರ್ತಾ ಇದ್ದಾರೆ, ಅಲಂಕಾರ ಜನದಲ್ಲಿ ತಿಳಿಬೇಕು. ಅದು ದಿನಕ್ಕೊಂದು ಎರಡು ಮೂರು ಸುದ್ದಿ ಮಾಡಿ ಇಲ್ಲಿ ಬಂದು ಇಲ್ಲಿ ಮೂರು ದಿವಸ ಇನ್ನ ಸ್ಟೇಜ್ ಇದು ಒಂಥರ ವೈಕುಂಠದ ಥರ ಇಲ್ಲಿ ಒಂದು ಕಲ್ಪಿಸ್ತದೆ. ಹನುಮಾನ್ ಚಾಲೀಸೆ ಆಗ್ಬೋದು ಏನೋ, ಇವನ್ನೆಲ್ಲ ಮಹಿಳೆಯರಿಗೆ ಹನುಮಾನ್ ಚಾಲೀಸ್ ಇದೆ, ಇವಿದೆ, ದಯವಿಟ್ಟು ನೀವು ನೋಡಬೇಕು ಅನ್ನೋದನ್ನ ಒಂದು ನಿಮ್ಮ ಇದರಲ್ಲಿ ನೀವು ಯಾವ ಥರ ಅಡ್ವರ್ಟೈಸ್ ಮಾಡ್ತೀರೋ ಆ ಥರ ನಿಮ್ಮ ಚಾನಲ್ಗಳ ಮುಖಾಂತರ ಇಲ್ಲಿ ಜನ ಎಲ್ಲ ಬಂದು ಒಂದು ಸವಿ ಸವಿನೆನಪು ಮಾಡ್ಕೊಂಡು ಹೋಗ್ತಾರೆ. ಆದ್ರಿಂದ ತಾವುಗಳು ಪ್ರಯತ್ನ ಬೀಳಬೇಕು. ಮತ್ತು ಪೇಪರ್ಗಳಲ್ಲೂ ಅಷ್ಟೇ ಇದು ಒಂದು ಪ್ಯಾರಾನೇ ಬರಬೇಕು. ನಡೀತಾ ಇರೋದು ಎಲ್ಲ ದೇವಸ್ಥಾನದ ಅಲಂಕಾರ, ಊರ ಹಬ್ಬದ ಥರನೇ ಎಲ್ಲ ದೇವಸ್ಥಾನಗಳು ಅಲಂಕಾರಗಳಾಗುತ್ತೆ. ಚಿಂತಾಮಣಿ ತಾಲೂಕಿನಾದ್ಯಂತ ದೇವಸ್ಥಾನಗಳೆಲ್ಲ ಅಲಂಕಾರಗಳ ಪರಿಸ್ಥಿತಿ ಬರ್ತಾ ಇದೆ. ಅಲ್ಲಲ್ಲೇ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆದ್ರಿಂದ ಎಲ್ಲರೂ ಸೇರಿ ಒಟ್ಟಾಗಿ ಮಾಡೋಣ, ಪ್ರಚಾರ ಚೆನ್ನಾಗಾಗ್ಲಿ ಅಂತೇಳಿ. ಯಾಕಂದ್ರೆ ಜನಕ್ಕೆ ಇಲ್ಲಿರುವಂಥದ್ದು ಮೂರು ದಿವಸ ಸವಿಯುವಂಥ ಕಾರ್ಯಕ್ರಮಗಳಾಗುತ್ತೆ.
ಸರ್, ಯಾವ
ಹಾ,
ಆತ್ಮೀಯ ಸ್ನೇಹಿತರೆ, ನಾಳೆ ಒಂದನೇ ತಾರೀಕು, ಫೆಬ್ರವರಿ ಒಂದನೇ ತಾರೀಕು ನಮ್ಮ ಚಿಂತಾಮಣಿ ನಗರದಲ್ಲಿ ಚಿಂತಾಮಣಿ ತಾಲೂಕಿನ ಹಿಂದೂ ಸಮಾಜೋತ್ಸವ ನಡೀತಕ್ಕಂಥ ವಿಷಯ ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಅದಕ್ಕೆ ಪೂರಕವಾಗಿ ಬಹುಶಃ ಇದು ನಾಲ್ಕನೇ ಸಭೆ ಅಂತ ಅನ್ಸುತ್ತೆ. ಈ ಸಭೆಯಲ್ಲಿ ನಾವೆಲ್ಲ ಕೂಡ ಏನೇನು ಕೆಲಸಗಳಾಗಿದೆ, ಇನ್ನು ಏನೇನು ಕೆಲಸಗಳಾಗಬೇಕಾಗಿದೆ, ಅದಕ್ಕೆ ಯಾವ ರೀತಿ ತಯಾರು ಮಾಡ್ಕೋಬೇಕು ಎಂಬತಕ್ಕಂಥ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಅದರಂತೆ ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಒಂದು ಇನ್ನೂರು ಮುನ್ನೂರು ಸಂಖ್ಯೆ ಕಾರ್ಯಕರ್ತರು ಇಲ್ಲಿ ಆಗಮಿಸಿ ಅವರ ಸಲಹೆಗಳನ್ನು ಕೊಟ್ಟಿದ್ದಾರೆ ಮತ್ತು ಯಾವ ಕೆ ಯಾವ ಯಾವ ಕೆಲಸಗಳ ಬಗ್ಗೆ ಗಮನಿಸಬೇಕು ಎಂಬತಕ್ಕಂಥ ವಿಚಾರಗಳನ್ನು ಕೂಡ ಅವರು ಇಲ್ಲಿ ಚರ್ಚೆ ಮಾಡಿ ಅದರಂತೆ ಮುಂದಿನ ಕಾರ್ಯಗಳಲ್ಲಿ ಅವರು ತೊಡಗಿಸ್ಕೊಳ್ತಾರೆ. ಒಟ್ಟಾರೆಯಾಗಿ ನಾವೆಲ್ಲರೂ ಸೇರಿ ನಿಮ್ಮನ್ನೂ ಸೇರಿಸ್ಕೊಂಡು ಈ ಕಾರ್ಯಕ್ರಮ ತುಂಬ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಮತ್ತು ಈ ಹಿಂದೂ ಸಮಾಜೋತ್ಸವ ತುಂಬ ಯಶಸ್ವಿ ಆದರೆ ನಮ್ಮ ಚಿಂತಾಮಣಿಗೆ ಒಂದು ರೀತಿ ಇದು ಒಂದು ಹೆಮ್ಮೆ ವಿಷಯ ಆಗುತ್ತೆ. ಈ ಈ ಸಲ ಈ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗಿಂತ ತುಂಬ ಯಶಸ್ವಿಯಾಗಿ ನಡೀತದೆ ಎಂಬತಕ್ಕಂಥ ವಿಶ್ವಾಸದೊಂದಿಗೆ ನನ್ನ ಈ ಮಾತುಗಳನ್ನು ತಮ್ಮ ಮುಂದೆ ಇಟ್ಟು ನಾನು ಮುಗಿಸ್ತಾ ಇದ್ದೀನಿ.
ಇನ್ನೂ ಇರುತ್ತೆ ತಲೆಯಲ್ಲಿ. ಎಲ್ಲ ಮನೆ ಮನೆಯಲ್ಲೂ ಹಂಚಬೇಕಂತೇಳಿ ನಮ್ಮ ಒಂದು ಅಭಿಪ್ರಾಯ.
ಸೊ ಒಂದು ಅರಿವು ಮೂಡಿಸೋ ಆಗುತ್ತೆ ಪ್ರತಿಯೊಬ್ಬರಿಗೂ. ಈ ಕಾರ್ಯಕ್ರಮದ ಒಂದು ಪ್ರಕಟಣೆಯನ್ನು ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಗ್ರಾಮಾಂತರ ಮಟ್ಟದಲ್ಲಿ ಇನ್ನು ಈ ಪ್ರಚಾರ ಅಂದ್ರೆ ಮೈಕಿನ ಪ್ರಚಾರ ಇನ್ನೂ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ನಾನು ಓಡಾಡಿರೋ ಕಡೆ ಎಲ್ಲೂ ಕಾಣ್ಲಿಲ್ಲ. ಹಂಗಾಗಿ ದಯವಿಟ್ಟು ಆದಷ್ಟು ಬೇಗ ಒಂದು ಎರಡು ಮೂರು ದಿನಗಳ ಕಾಲ ಸಕ್ರಿಯವಾಗಿ ಆಟೋಗಳು ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಚಾರವನ್ನು ಮಾಡಿದ್ರೆ ತುಂಬಾ ಅನುಕೂಲ. ಜೊತೆಗೆ ಅದೇ ಆಟೋದಲ್ಲಿ ಒಂದಷ್ಟು ಕರಪತ್ರಗಳನ್ನು ಕೊಟ್ಟು ಕಳಿಸಿ, ಮತ್ತೆ ಅಲ್ಲಿರುವಂತಹ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ಜನರಿಗೆ ಶುಭವಾರ್ತೆ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತನೇ ತಾರೀಕಿನಿಂದ ಗಜಾನನ ಸರ್ಕಲ್ನಲ್ಲಿರುವ ಡಾಕ್ಟರ್ ರಂಗಾರಾವ್ ಮತ್ತು K S R T C depot ಸಮೀಪದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನದ ಎದುರು ಬೆಂಗಳೂರು ರಸ್ತೆ ಚಿಂತಾಮಣಿಯಲ್ಲಿರುವ ಇಶಾ ಮೆಡಿಕಲ್ಸ್ ಅವರು ಸೇರಿ diabetic drive home service start ಮಾಡಿದ್ದಾರೆ. ಇದರಲ್ಲಿ ರೆಟಿನೋಪತಿ, ನ್ಯೂರೋಪತಿ ಮೂಲಕ ಬರುವ ಕಣ್ಣು, ಕಾಲು, ನರಗಳ ಎಲ್ಲ ಪ್ರಾಬ್ಲಮ್ಗಳನ್ನು ಸರಿಪಡಿಸಲಾಗುವುದು. ರಿವರ್ಸಬಲ್ ಡಯಾಬಿಟಿಕ್ಗಾಗಿ ಫುಡ್ ಪ್ಯಾಕೇಜ್ ಸರ್ವಿಸ್ ಅನ್ನು ಮಾಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು. ಟೆಕ್ಸ್ಟೈಲ್ಸ್ ಮುಂಭಾಗ, K S R T C bus stand ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name board, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು.